ಸಸ್ಯಗಳು ಎಲೆಗಳ ತಳಭಾಗದಲ್ಲಿರುವ ಡ್ಯಾಶ್ ಮೂಲಕ ಉಸಿರಾಡುತ್ತವೆ. ಪತ್ರರಂಧ್ರ, ಸ್ಟೊಮಾಟಾ. ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆ? ಡ್ರಾಸೆರಾ, ನೆಪಂತಿಸ್, ಯೂಟ್ರಿಕ್ಯುಲೇರಿಯಾ. ಏಕಕೋಶ ಜೀವಿಗಳಿಗೆ ಉದಾಹರಣೆ? ಅಮೀಬಾ, ಯೂಗ್ಲಿನ್, ಪ್ಯಾರಾಮೀಸಿಯಂ. ವಾಯುವಿನಲ್ಲಿ ಆಮ್ಲಜನಕದ ಪ್ರಮಾಣ? 21%. ನೀರನ್ನು ಡ್ಯಾಶ್ ಅಂತಲೂ ಕರೆಯುತ್ತಾರೆ. ನೀರನ್ನು ಜೀವಜಲ ಅಂತಲೂ ಕರೆಯುತ್ತಾರೆ. ನೀರಿನ ಮುಖ್ಯ ಮೂಲ? ಮಳೆ. ಕಲುಷಿತ ನೀರಿನಿಂದ ಬರುವ ರೋಗ? ಕಾಲರ. ಭಾರತ ಡ್ಯಾಶ್ ಪ್ರಧಾನ ದೇಶ. ಭಾರತ ಕೃಷಿ ಪ್ರಧಾನ ದೇಶ. ಪ್ರಮುಖ ಸಿರಿಧಾನ್ಯಗಳು ಯಾವುವು? ಜೋಳ, ಸಜ್ಜೆ, ಕುರಲೆ, ಸಾಮೆ, ರಾಗಿ, ಆರ್ಕ, ಬರಗು, ನವಣೆ, ಊದಲು. ಬರಗಾಲದ ಮಿತ್ರ ಎಂದು ಕರೆಯುವ ಧಾನ್ಯ ಯಾವುದು? ಅಂದ್ರೆ ಸಿರಿಧಾನ್ಯಗಳನ್ನು ಬರಗಾಲದ ಮಿತ್ರ ಎಂದು ಕರೆಯುತ್ತಾರೆ. ದ್ರವದ ಮೂರು ಸ್ಥಿತಿಗಳು ಯಾವುವು? ಘನ, ದ್ರವ, ಅನಿಲ. ಉಪ್ಪಿನ ಅಣುಸೂತ್ರ ಯಾವುದು? ಉಪ್ಪಿನ ಅಣುಸೂತ್ರ NaCl, sodium chloride. ಕೆಲಸ ಮಾಡಲು ಡ್ಯಾಶ್ ಅವಶ್ಯಕ. ಕೆಲಸ ಮಾಡಲು ಏನು ಅವಶ್ಯಕತೆ? ಶಕ್ತಿ ಅವಶ್ಯ. ಶಕ್ತಿ. ಸೌರವ್ಯೂಹದ ಅತ್ಯಂತ ದೊಡ್ಡ ಗ್ರಹ ಯಾವುದು? Very good. ಭೂಮಿಯ ಆಕಾರ ಯಾವುದು? ಹೌದಾ? ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ? ಸೌರ ದಿನ ಎಂದರೆ ಎಷ್ಟು ಗಂಟೆ? ಮಾನವನ ಶರೀರದಲ್ಲಿ ಶೇಕಡ ಎಷ್ಟು ಭಾಗ ನೀರಿದೆ? ರಕ್ತವನ್ನು ಶುದ್ಧ ಮಾಡುವ ದೇಹದ ಅಂಗ ಯಾವುದು? ಒಂದು ನಿಮಿಷಕ್ಕೆ ಆರೋಗ್ಯವಂತ ಮನುಷ್ಯ ಎಷ್ಟು ಬಾರಿ ಉಸಿರಾಡುತ್ತಾನೆ?
ಹರಡುತ್ತಾನೆ.
ಇವೆಲ್ಲ ಭಯಪಟ್ಟು ಮಾಡ್ರಿ, ಚೆಕ್ ಮಾಡ್ತೀನಿ, ತೊಗೊಂಬರ್ರಿ.